ಎಲ್ರಿಗೂ ನಮಸ್ಕಾರ, welcome back my YouTube channel. ಸ್ನೇಹಿತರೆ ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನಾನು ರೇಖಾ. ಇವತ್ತಿನ ವಿಡಿಯೋದಲ್ಲಿ ನಾನು ತುಂಬಾ ಸುಲಭವಾಗಿ ಮಾಡುವಂಥ ಒಂದು ಕುಷ್ಕ ಮತ್ತು ಅದಕ್ಕೆ ಬೇಕಾಗಿರೋವಂಥ ಒಂದು ಗ್ರೇವಿನ ಮಾಡ್ತಾಯಿದ್ದೀನಿ. ಇದನ್ನು ಶೇರ್ವಾ ಅಂತ ಕೂಡ ಕರೀತಾರೆ, ನಾವಿಲ್ಲಿ ಬಿರಿಯಾನಿ ಗ್ರೇವಿ ಅಂತ ಕೂಡ ಕರಿತೀವಿ. ನನ್ನ ಒಂದು ಕ್ಲೌಡ್ ಕಿಚನಲ್ಲಿ ಭಾಳನೇ ಫೇಮಸ್ಸು ಈ ಒಂದು ಅಡುಗೆ. ನೀವು ಕೂಡ ಇದನ್ನು ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ಮೂಲಕ ತಿಳಿಸಿ. ನೋಡಿ, ನಾನಿಲ್ಲಿ ಪ್ಲೈನ್ ಕುಷ್ಕನ ಮಾಡಿದ್ದೀನಿ. ಈ ಕುಷ್ಕಗೆ ಯಾವುದೇ ರೀತಿ ಮಸಾಲೆ ರುಬ್ಬಾಕೋ ಅಂತ ಅವಶ್ಯಕತೆ ಇರಲ್ಲ, ತುಂಬ ಪ್ಲೈನ್ ಆಗಿರುತ್ತೆ, ತುಂಬ ಮಸಾಲೆ ಮಸಾಲೆ ಇರಲ್ಲ, ತುಂಬ ಹೆವಿ ಅಂತ ಅನಿಸಲ್ಲ ತಿಂದಾಗ, ಅಷ್ಟು ಚೆನ್ನಾಗಿರುತ್ತೆ. ಒಂದು ಸಲ ಈ ರೆಸಿಪಿನ ಟ್ರೈ ಮಾಡಿ. ಅದ್ರ ಜೊತೆ ಈ ಗ್ರೇವಿ ಅಂತೂ ನಮ್ಮ ಕಡೆ ಪರೋಟಾಗೆ ಮತ್ತು ಬಿರಿಯಾನಿ, ಗೀ ರೈಸು ಇದಕ್ಕೆಲ್ಲ ನಾನು ಈ ಒಂದು ಗ್ರೇವಿನ ಕೊಡ್ತೀನಿ. ತುಂಬ ಜನ ಕೇಳಿದರು ಈ ಗ್ರೇವಿ ಮಾಡೋದು ತೋರಿಸಿ ಅಂತ. ಇದನ್ನು ಶೇರ್ವಾ ಅಂತ ಕೂಡ ಕರೀತಾರೆ. ಈಗ ಬನ್ನಿ ಈ ರೆಸಿಪಿನ ಶುರು ಮಾಡೋಣ. ಇಲ್ಲಿ ನಾನು ಮೊದಲಿಗೆ ಒಂದು ಕಪ್ ಆಗೋಷ್ಟು ಬಾಸುಮತಿ ರೈಸ್ ತೊಗೊಂಡಿದ್ದೀನಿ. ನೀವು ಯಾವ ರೈಸ್ ಆದರೂ ತೊಗೊಳ್ಳಿ, ನನಗೆ ಆರ್ಡ್ರ್ ಇದೆ, ಹಂಗಾಗಿ ನಾನು ಇದೇ ಅಕ್ಕಿನ ಬಳಸ್ತಾ ಇದ್ದೀನಿ. ಚೆನ್ನಾಗಿ ಅಕ್ಕಿನ ತೊಳ್ಕೊಂಡು ಅರ್ಧ ಗಂಟೆಗಳ ಕಾಲ ನೆನೆಸಿಡಬೇಕು. ಅರ್ಧ ಗಂಟೆ ಅಕ್ಕಿ ನೆಂದರೆ ಅನ್ನ ಚೆನ್ನಾಗಿ ಉದುದ್ರಾಗಿ ಚೆನ್ನಾಗಿ ಬರುತ್ತೆ. ಚೆನ್ನಾಗಿ ನೆನಿಬೇಕು ಅರ್ಧ ಗಂಟೆ. ನೋಡಿ ಸಾಕು, ಅರ್ಧ ಗಂಟೆ ಚೆನ್ನಾಗಿ ನೆನೆ ತೊಳೆದಿದ್ದೀನಿ ನಾನು ಅಕ್ಕಿನ. ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರಾ ಯೂಟ್ಯೂಬಲ್ಲಿ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಈ ವಿಡಿಯೋಗೊಂದು ಲೈಕ್ ಕೊಡಿ. ಇಲ್ಲಿ ಮೊದಲಿಗೆ ನಾನು ಕಡಾಯಿ ತೊಗೊಂಡಿದ್ದೀನಿ, ಒಂದು ಕಡಾಯಲ್ಲೇ ಮಾಡ್ಕೊತಾ ಇದ್ದೀನಿ, ಕುಕ್ಕರಲ್ಲಿ ಮಾಡ್ಕೊಳ್ಳಲ್ಲ. ಒಂದೆರಡು ಚಮಚ ಆಗುವಷ್ಟು ಎಣ್ಣೆನ ಹಾಕಿದ್ದೀನಿ. ನೀವು ತುಪ್ಪ ಬೇಕಾದರೂ ಹಾಕ್ಕೋಬೋದು. ಒಂದು ಪಲಾವ್ ಎಲೆ, ಎರಡು ಏಲಕ್ಕಿಕಾಯಿ, ಎರಡು ಲವಂಗ, ಸ್ವಲ್ಪ ಕಲ್ಲುವು, ಎರಡು ಚಕ್ರ ಮೊಗ್ಗು, ಒಂದು ಇಂಚಾಗುವಷ್ಟು ಚಕ್ಕೆನ ತೊಗೊಂಡಿದ್ದೀನಿ. ಇಷ್ಟು ಕಡ ಮಸಾಲೆಗಳು ಬೇಕು, ತುಂಬ ಚೆನ್ನಾಗಿರುತ್ತೆ. ಒಂದತ್ತು ಗೋಡಂಬಿ ತೊಗೊಂಡಿದ್ದೀನಿ, ಇದನ್ನು ಕೂಡ ಸ್ವಲ್ಪ ಕೆಂಪಾಗೋ ತನಕ ಹುರ್ಕೋಬೇಕಾಗುತ್ತೆ. ಇಲ್ಲಿ ಎರಡು ಈರುಳ್ಳಿ ತೊಗೊಂಡಿದ್ದೀನಿ, ಮೀಡಿಯಮ್ ಗಾತ್ರದ ಎರಡು ಈರುಳ್ಳಿನ ಉದ್ದುದ್ದವಾಗಿ ಕಟ್ ಮಾಡಿ ಹಾಕ್ಕೊತಾ ಇದ್ದೀನಿ. ಈರುಳ್ಳಿ ಏನು ತುಂಬ ಕಲರ್ ಬರೋದು ಬೇಡ, ಸ್ವಲ್ಪ ಈ ಬಣ್ಣ ಏನಿದೆ ಹಸಿ ಸ್ಮೆಲ್ ಏನಿದೆ ಅದು ಹೋದರೆ ಸಾಕು. ಈರುಳ್ಳಿ ಎಲ್ಲ ಸ್ವಲ್ಪ ಕ್ರಂಚಿನೆಸ್ ಇರಬೇಕು ನಮಗೆ, ಆ ಒಂದು ರೈಸ್ನ ತಿನ್ನುವಾಗ ಚೆನ್ನಾಗಿ ಅನಿಸುತ್ತೆ ಈರುಳ್ಳಿ ಸಿಕ್ಕಿದ್ರೆ ಬಾಯಿಗೆ. ಎರಡು ಹಸಿಮೆಣಸಿನ್ಕಾಯಿನ ಹಾಕ್ಕೊಂಡಿದ್ದೀನಿ, ಒಂದು ಅರ್ಧ ಭಾಗ ಟೊಮೆಟೊ ಹಾಕ್ಕೊಂಡಿದ್ದೀನಿ. ಟೊಮೆಟೊ ಜಾಸ್ತಿ ಬೇಡ, ಬರೀ ಅರ್ಧ ಭಾಗ ಹಾಕ್ಕೊಡಿ, ತುಂಬ ಚೆನ್ನಾಗಿರುತ್ತೆ. ಟೊಮೆಟೊ ಏನೋ ತುಂಬ ಮೆತ್ತಗಾಗಬೇಕು ಅಂತ ಏನಿಲ್ಲ. ಈಗ ಇದಕ್ಕೆ ನಾನು ಉಪ್ಪು ಹಾಕ್ಕೊತೀನಿ. ಇಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದ್ದೀನಿ. ಗ್ರೇವಿಲೂ ಉಪ್ಪಿರುತ್ತೆ, ನೋಡಿ ಉಪ್ಪು ಹಾಕ್ಕೊಳ್ಳಿ. ಈಗ ಟೊಮೆಟೊ ಎಲ್ಲ ನೋಡಿ ಕರೆಕ್ಟಾಗಿ ಎಲ್ಲ ಫ್ರೈ ಮಾಡಿದ್ದಾಯಿತು. ಈಗ ಇದಕ್ಕೆ ತೊಳೆದು ನೆನೆಸಿಟ್ಟಿರೋಂಥ ಅಕ್ಕಿನ ಸೇರಿಸ್ಕೊತೀನಿ. ಅಕ್ಕಿ ಸೇರಿಸಿ ನಾವು ನೀರನ್ನ ಒಂದು ಕಪ್ ರೈಸ್ನ ತೊಗೊಂಡಿದ್ದೀನಲ್ವ ನಾನು, ಅದಕ್ಕೆ ಎರಡು ಕಪ್ ಆಗೋಷ್ಟು ನೀರನ್ನ ಹಾಕಿ ಒಂದು ಸಲ ಮಾತ್ರ ಮಿಕ್ಸ್ ಮಾಡಿ ಚೆನ್ನಾಗಿ ಹೈ ಫ್ಲೇಮಲ್ಲಿ ಪೂರ ನೀರೆಲ್ಲ ಹಿಂಗೋ ತನಕ ಬಿಟ್ಟು, ನೀರೆಲ್ಲ ಹಿಂಗಿದ ಮೇಲೆ ಐದು ನಿಮಿಷಗಳ ಕಾಲ ಇದನ್ನು ಕಡಿಮೆ ಉರಿ ಇಟ್ಟು ಬೇಯಿಸ್ಕೋಬೇಕಾಗುತ್ತೆ ರೈಸ್ನ. ಇವಾಗ ನೀರು ಹಾಕ್ತಾಯಿದ್ದೀನಿ, ಎರಡು ಕಪ್ ಆಗೋವಷ್ಟು. ಚೆನ್ನಾಗಿ ಮಿಕ್ಸ್ ಕೊಡ್ತೀನಿ. ಚೆನ್ನಾಗಿ ಮಿಕ್ಸ್ ಕೊಟ್ಟು ಹೈ ಫ್ಲೇಮಲ್ಲಿ ಪೂರ ನೀರು ಇಂಗೋವರೆಗೂ, ಅದಾದಮೇಲೆ ಫುಲ್ ಸಿಮ್ಮಲ್ಲಿ ಐದು ನಿಮಿಷಗಳ ಕಾಲ ಬೇಯಿಸ್ಕೊತೀನಿ. ಅನ್ನ ಚೆನ್ನಾಗಿ ಉದುದ್ರಾಗುತ್ತೆ. ಇದು ಈಗ ಸೈಡಲ್ಲಿ ಇರಲಿ. ಇಲ್ಲಿ ನಾನು ಅನ್ನನ ಸೈಡಲ್ಲಿ ಇಟ್ಕೊಂಡಿದ್ದೀನಿ. ಅದಾದಮೇಲೆ ಗ್ರೇವಿ ಮಾಡ್ಕೋಬೇಕಲ್ವ ಶೇರ್ವ, ಅದಕ್ಕೆ ರೆಡಿ ಮಾಡ್ಕೊತಾ ಇದ್ದೀನಿ. ಒಂದು ಕಡಾಯಿ ಇಟ್ಕೊಂಡು ಅದಕ್ಕೆ ಎರಡು ಚಮಚ ಆಗುವಷ್ಟು ಎಣ್ಣೆನ ಹಾಕ್ಕೊಂಡಿದ್ದೀನಿ. ಇದಕ್ಕೂ ಕೂಡ ಚೆನ್ನಾಗಿ ಕಡ ಮಸಾಲೆ ಹಾಕಬೇಕು. ಚಕ್ಕೆ ಸ್ವಲ್ಪ, ಒಂದು ಏಲಕ್ಕಿಕಾಯಿ, ಐದು ಮೆಣಸು, ಎರಡು ಲವಂಗ, ಅರ್ಧ ಚಮಚ ಆಗುವಷ್ಟು ಸೋಂಪು. ಇಲ್ಲಿ ಶಾಯಿ ಜೀರಾ ಹಾಕ್ತಾಯಿದ್ದೀನಿ, ಕಾಲು ಚಮಚ ಆಗುವಷ್ಟು, ಅರ್ಧ ಚಮಚ ಆಗುವಷ್ಟು ಗಸಗಸೆ ಹಾಕ್ತಾಯಿದ್ದೀನಿ. ಚೂರೇ ಚೂರು ಕಲ್ಲು ಹಾಕ್ತಾಯಿದ್ದೀನಿ, ಅಂದರೆ ಸ್ಟೋನ್ ಫ್ಲವರ್. ಒಂದು ಮೀಡಿಯಮ್ ಗಾತ್ರದ ಈರುಳ್ಳಿ ಹಾಕ್ತಾಯಿದ್ದೀನಿ. ಇದಿಷ್ಟು ಹಾಕಿದ್ರೆ ಶೇರ್ವ ತುಂಬ ಚೆನ್ನಾಗಿ ಬರುತ್ತೆ ಟೇಸ್ಟ್, ಅದಕ್ಕೋಸ್ಕರ. ಈರುಳ್ಳಿಗೂ ಅಷ್ಟೇ ತುಂಬಾ ಏನು ಫ್ರೈ ಮಾಡಬೇಕಂತ ಏನಿಲ್ಲ, ಸ್ವಲ್ಪ ಫ್ರೈ ಆದರೆ ಸಾಕು. ಒಂದು ಹತ್ತು ಗೋಡಂಬಿ ಹಾಕ್ತಾಯಿದ್ದೀನಿ. ಗೋಡಂಬಿ ಇಲ್ಲ ಅಂದರೆ ನೀವು ಪುಟಾಣಿ ಕಡಲೆ ಬರುತ್ತಲ್ಲ, ಅದನ್ನು ಕೂಡ ಉಪಯೋಗಿಸ್ಕೋಬೋದು, ಚೆನ್ನಾಗಿರುತ್ತೆ. ಇಲ್ಲಿ ಎರಡು ಚಮಚ ಆಗುವಷ್ಟು ತೆಂಗಿನಕಾಯಿ ತುರಿನ ಇಟ್ಕೊಂಡಿದ್ದೆ. ಕೆಲವರು ಒಣಕೊಬ್ಬರಿ ಹಾಕ್ತಾರೆ, ನಾವಿಲ್ಲಿ ತೆಂಗಿನಕಾಯಿನೇ ಹಾಕ್ತೀವಿ. ಫ್ರೆಶ್ ಆದಂಥ ತೆಂಗಿನಕಾಯಿನ ಹಾಕಿದ್ದೀನಿ. ತೆಂಗಿನಕಾಯಿ ಹಾಕಿದ ಮೇಲೆ ಸ್ವಲ್ಪ ಹುರಿದು ಸ್ಟವ್ನೆಲ್ಲ ಆಫ್ ಮಾಡ್ಕೊಂಬಿಟ್ಟೆ. ತೆಂಗಿನಕಾಯಿ ಹಾಕಿದ ತಕ್ಷಣ ಆಮೇಲೆ ಸ್ವಲ್ಪ ಫ್ರೈ ಮಾಡಿದ್ದೀನಿ. ಫ್ರೈ ಮಾಡಿದಂಥ ಮಸಾಲೆ ಏನಿತ್ತು ಇದನ್ನೆಲ್ಲ ನಾನು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ರುಬ್ಕೋಬೇಕು. ಚೆನ್ನಾಗಿ ತಣ್ಣಗಾಗಿತ್ತಿದು. ಇದೆಲ್ಲನೂ ಮಿಕ್ಸಿ ಜಾರ್ಗೆ ಸೇರಿಸ್ಕೊತಾ ಇದ್ದೀನಿ. ಈಗ ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೋಬೇಕು, ಸ್ವಲ್ಪ ಹಾಕ್ಕೊಳ್ಳಿ. ಈಗ ಖಾರನ ನುಣ್ಣಗೆ ರುಬ್ಕೊಬರ್ತೀನಿ. ಖಾರನ ನುಣ್ಣಗೆ ರುಬ್ಬಿದ್ದಾಯಿತು. ನಾನೊಂದು ಬೌಲ್ಗೆ ಟ್ರಾನ್ಸ್ಫರ್ ಮಾಡ್ಕೊಂಡಿದ್ದೀನಿ. ಇದೇ ಬೌಲ್ಗೆ ಇವಾಗ ಮೀಡಿಯಮ್ ಗಾತ್ರದ ಟೊಮೆಟೊ ತೊಗೊಂಡಿದ್ದೀನಿ ನಾನು, ಮೂರು ಟೊಮೆಟೊ ತೊಗೊಂಡಿದ್ದೀನಿ. ನೀವೇನಾದರೂ ಹುಳಿ ಟೊಮೆಟೊ ಬಳಸ್ತಾ ಇದ್ದೀರಾ ಅಂದರೆ ಒಂದೂವರೆಯಿಂದ ಎರಡು ತೊಗೊಳ್ಳಿ ಸಾಕು. ತುಂಬ ಹುಳಿಯಾದರೂ ಕೂಡ ಗ್ರೇವಿ ಚೆನ್ನಾಗಿರಲ್ಲ. ಇದನ್ನು ಕೂಡ ನುಣ್ಣಗೆ ರುಬ್ಕೊಂಡಿದ್ದೀನಿ ನೋಡಿ. ಸಪ್ರೇಟೇ ರುಬ್ಕೋಬೇಕು, ಎರಡು ಒಟ್ಟಿಗೆ ದಯವಿಟ್ಟು ರುಬ್ಕೋಬೇಡಿ, ಟೇಸ್ಟ್ ತುಂಬ ಚೇಂಜ್ ಆಗುತ್ತೆ, ಡಿಫ್ರೆನ್ಸ್ ಬರುತ್ತೆ ಅದರಲ್ಲಿ. ಈಗ ಅದೇ ಕಡಾಯಿ ಇಟ್ಕೊಂಡಿದ್ದೀನಿ. ಅದೇ ಕಡಾಯಿಗೆ ಎಣ್ಣೆ ಹಾಕ್ಕೊಂಡಿದ್ದೀನಿ. ಒಂದು ಮೂರು ಚಮಚ ಆಗೋಷ್ಟು ಎಣ್ಣೆ ಬೇಕು. ಈ ಒಂದು ಗ್ರೇವಿಗೆ ಚೆನ್ನಾಗಿ ಎಣ್ಣೆ ಬೇಕಾಗುತ್ತೆ, ಅದಕ್ಕೋಸ್ಕರ ಒಂದು ಮಧ್ಯಮ ಗಾತ್ರದ ಈರುಳ್ಳಿನ ಸಣ್ಣದಾಗಿ ಕಟ್ ಮಾಡಿ ಸೇರಿಸ್ಕೊತಾ ಇದ್ದೀನಿ. ಈರುಳ್ಳಿ ಸ್ವಲ್ಪ ಒಂಬಣ್ಣ ಬಂದಿದೆ, ಆಗ ಎರಡು ಹಸಿಮೆಣಸಿನ್ಕಾಯಿ, ಇಲ್ಲಿ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕ್ತಾಯಿದ್ದೀನಿ. ಕಡಿಮೆ ಹಾಕಿ ಈ ಥರ ಶುಂಠಿ ಬೆಳ್ಳುಳ್ಳಿ ಪೇಸ್ಟೆಲ್ಲ ಅದೇ ಸ್ಮೆಲ್ ಬರಬಾರ್ದು.
ಈಗ ಎಲ್ಲ ಈರುಳ್ಳಿ ಎಲ್ಲ ಬೆಂದು ರೆಡಿ ಆಯಿತು. ಈಗ ನಾನು ಒಂದು ಚಮಚ ಆಗುವಷ್ಟು ಖಾರದ ಪುಡಿ, ಒಂದು ಚಿಟಿಕೆ ಆಗುವಷ್ಟು ಅರಿಶಿನದ ಪುಡಿ, ಅರ್ಧ ಚಮಚ ಆಗುವಷ್ಟು ಧನಿಯಾ ಪುಡಿ, ಅರ್ಧ ಚಮಚ ಆಗುವಷ್ಟು ಚಿಕನ್ ಮಸಾಲ. ಚಿಕನ್ ಮಸಾಲ ಹಾಕಿ ಈ ಗ್ರೇವಿನ ಒಂದು ಸಲ ಮಾಡಿ ನೋಡಿ, ತುಂಬಾ ಟೇಸ್ಟ್ ಚೆನ್ನಾಗಿರುತ್ತೆ. ಈಗ ಮಸಾಲೆ ಕೂಡ ಎಣ್ಣೆಯಲ್ಲಿ ಹುರ್ಕೊಂಡು ಅದೇ ತಕ್ಷಣ ನಾನು ಟೊಮೆಟೊ ರುಬ್ಬಿಟ್ಕೊಂಡಿದ್ನಲ್ವ, ಇದನ್ನು ಕೂಡ ಸೇರಿಸ್ಕೊತಾ ಇದ್ದೀನಿ. ಟೊಮೆಟೊ ಚೆನ್ನಾಗಿ ಎಣ್ಣೆ ಬಿಡೋವರೆಗೂ ಬೇಯಬೇಕು. ಕಡಿಮೆ ಉರಿ ಇಟ್ಕೊಂಡು ಚೆನ್ನಾಗಿ ಬೇಯಿಸ್ಕೋಬೇಕಾಗುತ್ತೆ. ಗೊತ್ತಾಗುತ್ತೆ ನಮಗೆ ಈ ಸೈಡಲ್ಲೆಲ್ಲ ಎಣ್ಣೆ ಬಿಡೋದಕ್ಕೆ ಶುರುವಾಗುತ್ತೆ, ಆವಾಗ ಮಸಾಲೆ ಚೆನ್ನಾಗಿ ಬೆಂದಿದೆ ಅಂತ ಅರ್ಥ. ಈಗ ಇದೇ ಮಸಾಲೆಗೆ ನಾನು ರುಬ್ಬಿಟ್ಕೊಂಡಿದ್ದೀನಲ್ವ, ಇದನ್ನು ಕೂಡ ಸೇರಿಸ್ಕೊತಾ ಇದ್ದೀನಿ. ಈ ಮಸಾಲೆ ಏನಿದೆ ಇದನ್ನೆಲ್ಲ ಸೇರಿಸ್ಕೊಂಡು ನೀರು ಎಷ್ಟು ಬೇಕು ನಮಗೆ ಅಷ್ಟು ನೀರನ್ನ ಹಾಕ್ಕೊಂಡು ಗ್ರೇವಿ ಕನ್ಸಿಸ್ಟೆನ್ಸಿ ಏನಿದೆ ಅದನ್ನು ನಾವು ಅಡ್ಜಸ್ಟ್ ಮಾಡ್ಕೋಬೇಕು. ನೀರು ಹಾಕ್ಕೊಂಡು ನಿಮ್ಗೆ ಯಾವ ನೀವು ಪರೋಟ ಜೊತೆ ಸರ್ವ್ ಮಾಡ್ತೀರಾ ಅಂದರೆ ಸ್ವಲ್ಪ ತಿಕ್ಕಾಗಿರಲಿ, ಅಂದರೆ ಗಟ್ಟಿಯಾಗಿರಲಿ. ಇಲ್ಲ ನಾವು ರೈಸ್ ಜೊತೆ ಸರ್ವ್ ಮಾಡ್ತೀವಿ ಅಂದರೆ ಅದಕ್ಕೆ ಸ್ವಲ್ಪ ತೆಳುವಾಗಿರಲಿ, ಚೆನ್ನಾಗಿರುತ್ತೆ. ನನಗೆ ಎರಡಕ್ಕೂ ಬೇಕು, ಅದಕ್ಕೆ ಸ್ವಲ್ಪ ಗಟ್ಟಿಯಾಗೆ ಮಾಡ್ಕೊತಾ ಇದ್ದೀನಿ. ನೋಡಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಚೆನ್ನಾಗಿ ಬೇಯಿಸ್ಕೊಂಡೆ ಒಂದು ಕುದಿನ. ನೋಡಿ, ಈ ಮಟ್ಟಕ್ಕೆ ಬೆಂದಿದೆ. ಇವಾಗ ಕಸ್ತೂರಿ ಮೇಥಿ ಒಂದು ಚಮಚ ಆಗುವಷ್ಟು ಕಸ್ತೂರಿ ಮೇಥಿ ಹಾಕಿದ್ದೀನಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ಸರ್ವ್ ಮಾಡ್ತಾಯಿದ್ದೀನಿ. ಇಲ್ಲಿ ರೈಸ್ ಕೂಡ ರೆಡಿಯಾಗಿತ್ತು. ಕುಷ್ಕ ನೋಡಿ, ಪ್ಲೈನ್ ಕುಷ್ಕ ಮಾಡಿರೋ ಅಂಥದ್ದು ನಾನು ಈ ಗ್ರೇವಿ ಜೊತೆ ತುಂಬ ಚೆನ್ನಾಗಿ ಬಂದಿತ್ತು ಎರಡು ಕಾಂಬಿನೇಷನ್ನು. ಒಂದು ಸಲ ಟ್ರೈ ಮಾಡಿ ನನಗೆ ಹೇಗೆ ಬಂತು ಅಂತ ಕಮೆಂಟ್ ಮೂಲಕ ತಿಳಿಸಿ.
ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. Thank you so much. Video ನೋಡಿದ್ದಕ್ಕೆ ಮತ್ತೆ ಸಿಗ್ತೀನಿ. ನಮಸ್ಕಾರ.